Hi friends, BMTC RPC conductor ಹುದ್ದೆಯ ಕೀ ಆನ್ಸರ್ ವೆಬ್ಸೈಟ್ನಲ್ಲಿ ಬಿಟ್ಟಿದ್ದಾರೆ. ಯಾರಿಗಾದರೂ ಆಕ್ಷೇಪಣೆ ಇದ್ದಲ್ಲಿ ಕೀ ಆನ್ಸರ್ ಸಲುವಾಗಿ ಅವರು ಆಕ್ಷೇಪಣೆಯನ್ನು ಸಲ್ಲಿಸಬಹುದು. ಯಾವ ರೀತಿ ನೀವು ವೆಬ್ಸೈಟಿಗೆ ಹೋಗಿ ಆಕ್ಷೇಪಣೆಯನ್ನು ಸಲ್ಲಿಸಬೇಕು, ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಒಂದು ಕ್ರೋಮ್ ಬ್ರೌಸರ್ನಲ್ಲಿ ನೀವು kea.kr.nic ಅಂತ ಟೈಪ್ ಮಾಡಿ. ಆಮೇಲೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತದೆ. ಇಲ್ಲಿ ಮೇಲ್ಗಡೆ KEA ಇದೆಯಲ್ಲ, ನೀವು ಅದರ ಮೇಲೆ ಕ್ಲಿಕ್ ಮಾಡಿ ನೋಡಿ. ಕ್ಲಿಕ್ ಮಾಡಿದಾಗ ಈ ಥರ ಒಂದು ಪೇಜ್ ನಿಮಗೆ ಕಾಣಿಸುತ್ತದೆ. ಆಮೇಲೆ ನೀವು ಇಲ್ಲಿ ಕೆಳಗಡೆ ಇತ್ತೀಚಿನ ಪ್ರಕಟಣೆಗಳು ಅಂತ ಇದೆಯಲ್ಲ, ಇಲ್ಲಿ ನೀವು ನೋಡಿ BMTC conductor RPC key ಉತ್ತರಗಳಿಗೆ ಆಕ್ಷೇಪಣೆ ಲಿಂಕ್ ಅಂತ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ ನೀವು ಆಕ್ಷೇಪಣೆಯನ್ನು ಸಲ್ಲಿಸಬಹುದು. ಅದಕ್ಕಿಂತ ಮೊದಲು ನೀವು ಇಲ್ಲಿ ಪ್ರಕಟಣೆ BMTC RPC key ಉತ್ತರ ಪ್ರಕಟ ಇದರ ಮೇಲೆ ನೀವು ಕ್ಲಿಕ್ ಮಾಡಿ. ಆಕ್ಷೇಪಣೆ ಸಲ್ಲಿಸಲು ಮೊದಲು ನೋಟಿಫಿಕೇಷನಲ್ಲಿ ಏನು ನೀಡಿದ್ದಾರೆ ಅಂತ ಮೊದಲು ನೀವು ಅದನ್ನು ನೋಡಿಕೊಳ್ಳಿ. ನೋಡಿ, BMTC ಸಂಸ್ಥೆಯಲ್ಲಿನ ನಿರ್ವಾಹಕ RPC ಸಂಸ್ಥೆಗಳ ನೇಮಕಾತಿಗೆ ದಿನಾಂಕ 1/9/2024ರಂದು ನಡೆದ ಸ್ಪರ್ಧಾತ್ಮಕ ಪರೀಕ್ಷೆಯ ಪತ್ರಿಕೆ 1 ಮತ್ತು ಪತ್ರಿಕೆ 2ರ ಕೀ ಉತ್ತರವನ್ನು KEA ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದೆ. ಕೀ ಉತ್ತರಗಳಿಗೆ ಏನಾದರೂ ಆಕ್ಷೇಪಣೆ ಇದ್ದಲ್ಲಿ ಅವುಗಳು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಒದಗಿಸಲಾದ ಆನ್ಲೈನ್ ಪೋರ್ಟಲ್ ಮೂಲಕ ಮಾತ್ರವೇ 5/9/2024 ಸಂಜೆ 5:30ರ ಒಳಗೆ ಆಕ್ಷೇಪಣೆಗಳನ್ನು ಸಲ್ಲಿಸಬಹುದಾಗಿದೆ. ನೋಡಿ, ಆಕ್ಷೇಪಣೆಗಳನ್ನು ಸಲ್ಲಿಸುವ ಸಂದರ್ಭದಲ್ಲಿ ಪತ್ರಿಕೆಯ ವಿವರ ಇರಬೇಕು, ಪರೀಕ್ಷಾ ದಿನಾಂಕ, ವರ್ಷನ್ ಕೋಡ್, ಪ್ರಶ್ನೆ ಪತ್ರಿಕೆಗಳ ವಿವರಗಳನ್ನು ಹಾಗೂ ಪೂರಕ ದಾಖಲೆಗಳನ್ನು ನೀವು ಮೊದಲು PDF ರೂಪದಲ್ಲಿ ಸಲ್ಲಿಸಬೇಕು. ಸಲ್ಲಿಸಲಾಗುವ ಪ್ರತಿ ಆಕ್ಷೇಪಣೆಗೂ ಕೂಡ 50 ರೂಪಾಯಿಯನ್ನು ಪಾವತಿಸಬೇಕು ಹಾಗೂ ಆಕ್ಷೇಪಣೆ ಶುಲ್ಕವನ್ನು ಹಿಂದಿರುಗಿಸಲಾಗುವುದಿಲ್ಲ. ಮೇಲ್ಕಂಡ ನಿಗದಿತ ಮಾಹಿತಿಗಳನ್ನು ಸಲ್ಲಿಸದ ಅಥವಾ ಶುಲ್ಕ ಪಾವತಿಸದ ಆಕ್ಷೇಪಣೆಯನ್ನು ಪರಿಗಣಿಸಲಾಗುವುದಿಲ್ಲ ಅಂತ ತಿಳಿಸಿಕೊಟ್ಟಿದ್ದಾರೆ. ನೋಡಿ, ಇದು BMTC conductor. ಈಗ NHK ಅವರಿಗೆ ಅವರು ಆಕ್ಷೇಪಣೆಯ ಸಲುವಾಗಿ 50 ರೂಪಾಯಿ ಚಾರ್ಜ್ ಮಾಡುತ್ತಾ ಇದ್ದಾರೆ. ನೋಡಿ, ಇದು KEA ಅವರ ಒಂದು ವೆಬ್ಸೈಟ್ ಆಗಿದೆ. ಇಲ್ಲಿ ಮೇಲ್ಗಡೆ ನೀವು ಇಲ್ಲಿ ನೋಡಬಹುದು, ಇಲ್ಲಿ ನೋಡಿ, BMTC conductor RPC key ಉತ್ತರಗಳಿಗೆ ಆಕ್ಷೇಪಣೆ ಲಿಂಕ್ ಅಂತ ಇದೆಯಲ್ಲ, ನೀವು ಅದರ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ, ಈ ಥರ ಒಂದು ಪೇಜ್ ಓಪನ್ ಆಗುತ್ತದೆ. KEA Provisional Answer Key Objection Portal ಅಂತ. ನೀವು ಇದರ ಮೇಲೆ ಮೊದಲು ನೋಡಿ, ನಿಮ್ಮ ಒಂದು ಅಪ್ಲಿಕೇಶನ್ ನಂಬರ್ ನಿಮ್ಮ ಹತ್ತಿರ ಇದೆ. ಕ್ಯಾಂಡಿಡೇಟ್ಸ್ ನೇಮಿನ ಐದು ಕ್ಯಾಪಿಟಲ್ ಅಕ್ಷರ, ಐದು ಅಕ್ಷರ ಬರೆಯಬೇಕು. ಆಮೇಲೆ ಡೇಟ್ ಆಫ್ ಬರ್ತ್ ಹಾಕಬೇಕು. ಸೆಲೆಕ್ಟ್ BMTC RPC, ಇಲ್ಲಿ ಕಾಣಿಸಿರುವ ಒಂದು ಕ್ಯಾಪ್ಚಾ ಹಾಕಿ ನೀವು ಲಾಗಿನ್ ಆಗಬೇಕು. ನನ್ನ ಹತ್ತಿರ ಯಾರದು ಕೂಡ ಡೀಟೇಲ್ಸ್ ಇಲ್ಲ, ಅದರ ಸಲುವಾಗಿ ನಾನು ಲಾಗಿನ್ ಆಗಲು ಆಗುವುದಿಲ್ಲ. ಯಾರಿಗಾದರೂ ಏನಾದರೂ ಹೆಲ್ಪ್ ಬೇಕಾದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಒಂದು ಡೀಟೇಲ್ ಹಾಕಿದರೆ ನಾನು ನಿಮಗೆ ಒಂದು ಲಾಗಿನ್ ಆಗಿ ನಿಮಗೆ ವಿಡಿಯೋ ಮಾಡಿ ತಿಳಿಸುತ್ತಿದ್ದೆ. ಬಟ್ ನನ್ನ ಹತ್ತಿರ ಯಾರದು ಕೂಡ ಡೀಟೇಲ್ಸ್ ಇಲ್ಲ. ಅದರ ಸಲುವಾಗಿ ನಾನು ಯಾವ ರೀತಿ ಮಾಡುವುದಂತ ಜಸ್ಟ್ ಕಮೆಂಟ್ ಮಾಡಿದ ಸಲುವಾಗಿ ನಿಮಗೆ ಮಾಡಿ ತೋರಿಸುತ್ತೇನೆ. ಆಮೇಲೆ ನೀವು ಲಾಗಿನ್ ಆದ ಮೇಲೆ ನೀವು ನಿಮ್ಮ ಎಲ್ಲ, ಈಗ ನಾನು ಹಿಂದೆ ಯಾವುದು ನೋಟಿಫಿಕೇಷನಲ್ಲಿ ಏನಿದೆ ಅಂತ ತಿಳಿಸಿಕೊಟ್ಟಿದ್ದೆ, ಎಲ್ಲ ನೀವು PDFನಲ್ಲಿ ಮೊದಲು ರೆಡಿ ಮಾಡಿ ಇಟ್ಟುಕೊಂಡು ಆಮೇಲೆ ನೀವು ಅದನ್ನು ಸಬ್ಮಿಟ್ ಮಾಡಬೇಕು. ನಿಮಗೆ ಅಲ್ಲಿ ಸಬ್ಮಿಟ್ ಮಾಡುವಾಗ ನಿಮಗೆ ಪೇಮೆಂಟ್ ಕೂಡ, ಬ್ಯಾಂಕ್ ಡೀಟೇಲ್ಸ್ ಕೂಡ ಕೇಳುತ್ತದೆ. ನೆಟ್ ಬ್ಯಾಂಕಿಂಗ್ ಮುಖಾಂತರನೇ ನೀವು ಮಾಡಬೇಕು. 50 ರೂಪಾಯಿ ಅವರು ಆಕ್ಷೇಪಣೆ ಸಲುವಾಗಿ ಶುಲ್ಕವನ್ನು ಪಾವತಿಸಬೇಕಂತ RPCದವರಿಗೆ ಹೇಳಿದ್ದಾರೆ. ಬಟ್ HK ಅವರಿಗೆ ಆ ರೀತಿಯ ಏನೋ ಶುಲ್ಕ ಪಾವತಿಸಬೇಕಂತ ಅವರು ಮಾಹಿತಿ ಕೊಡಲಿಲ್ಲ. ಬಟ್ ಈ ಒಂದು ನೋಟಿಫಿಕೇಷನಲ್ಲಿ RPCದವರಿಗೆ ಅವರು 50 ರೂಪಾಯಿಸ್, 150 ರೂಪಾಯಿ ನೀವು ಅರ್ಜಿ ಶುಲ್ಕ ಪಾವತಿ ಮಾಡಿದರೆ ಅಷ್ಟೇ ನಿಮ್ಮ ಒಂದು ಆಕ್ಷೇಪಣೆ ಅವರು ಅಕ್ಸೆಪ್ಟ್ ಮಾಡುತ್ತಾರೆ ಅಂತ ತಿಳಿಸಿಕೊಟ್ಟಿದ್ದಾರೆ. ನೋಡಿ, ನೀವು ಯಾರಾದರೂ ಆಕ್ಷೇಪಣೆ, ನಿಮ್ಮ ಒಂದು ಕೀ ಉತ್ತರ ಸಲುವಾಗಿ ಆಕ್ಷೇಪಣೆ ಸಲ್ಲಿಸಲು ನಿಮಗೆ 5ನೇ ತಾರೀಕುವರೆಗಷ್ಟೇ ಅವಕಾಶ ಇದ್ದರೆ, ಅಂದರೆ ನಾಳೆ ದಿನ ಅಷ್ಟೇ. ಸೊ ನೀವು ಯಾರಾದರೂ ಆಕ್ಷೇಪಣೆ ಸಲ್ಲಿಸಿದ್ದಲ್ಲಿ ನೀವು ಮೊದಲು ಲಾಗಿನ್ ಆಗಿ ಪೇಮೆಂಟ್ ಕೂಡ ನೀವು ಪೇ ಮಾಡಬೇಕು. ಆಮೇಲೆ ನಿಮ್ಮ ಒಂದು ಆಕ್ಷೇಪಣೆ ಅವರು ಅಕ್ಸೆಪ್ಟ್ ಮಾಡುತ್ತಾರೆ. ಏನಾದರೂ ಡೌಟ್ ಇದ್ದರೆ ಇದರ ಬಗ್ಗೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು.